Hi everyone, Kannadathi Shilpa YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸೊ ಇವತ್ತು ನಡೆದಂತಹ PDO ಪರೀಕ್ಷೆಯಲ್ಲಿ ಪೇಪರ್ 2ಗೆ ಸಂಬಂಧಪಟ್ಟಂತಹ ಸಾಮಾನ್ಯ ಕನ್ನಡ ವಿಭಾಗದಲ್ಲಿ ಬರುವಂತಹ ಪ್ರಶ್ನೆಗಳ ಕೀ ಉತ್ತರವನ್ನ ಇವತ್ತಿನ ಈ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಸೊ I hope ನಿಮ್ಮೆಲ್ಲರ ಪರೀಕ್ಷೆ ಚೆನ್ನಾಗಾಗಿದೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಸೊ ಇವತ್ತಿನ ಈ ತರಗತಿಯನ್ನ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಸೊ ಮೊದಲನೇ ಪ್ರಶ್ನೆ, ಉಪೋದ್ಘಾತ. ಉಪೋದ್ಘಾತ ಈ ಶಬ್ದದ ಸರಿಯಾದ ರೂಪ ಯಾವುದು? ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ 3 ಉಪೋದ್ಘಾತ. ಸೊ ಪದವನ್ನ ಹೇಗೆ ವಿಗ್ರಹ ವಾಕ್ಯ ಮಾಡ್ತೀವಿ ಅಂದ್ರೆ ಉಪ ಪ್ಲಸ್ ಉದ್ಘಾತ. ಸೊ ಇಲ್ಲಿ ಮಹಾಪ್ರಾಣ ಘ ಬರಬೇಕು, ಹಾಗಾಗಿ ಉಪ ಪ್ಲಸ್ ಉದ್ಘಾತ ಉಪೋದ್ಘಾತ ಅನ್ನೋದು ಸರಿಯಾದ ಉತ್ತರವಾಗುತ್ತೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಕೆಳಗಿನ ವಾಕ್ಯಗಳನ್ನ ಕ್ರಮಬದ್ಧವಾಗಿ ಜೋಡಿಸಿ. PQRS ಅನ್ನ ಸರಿಯಾಗಿ ಜೋಡಿಸಬೇಕು. ಸಾವಿರಾರು ಜನ ಬಂದು ಸೇರಿದರು, ಜನ ಗಾಬರಿಯಾದರು, ಸಂಗೀತ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆಗಳಾದವು, ನಂತರ ರಾಜ ಬೈರಾಗಿಯ ಷರತ್ತನ್ನು ತಿಳಿಸಿದ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಸರಿಯಾದ ಉತ್ತರವಾಗಿದೆ. ಸೊ ಮೊದಲಿಗೆ ಬರುವಂತದ್ದು 6. ಸೊ ಸಂಗೀತ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆಗಳಾದವು, ಸಾವಿರಾರು ಜನ ಬಂದು ಸೇರಿದರು, ನಂತರ ರಾಜ ಬೈರಾಗಿಯ ಷರತ್ತನ್ನ ತಿಳಿಸಿದ, ಜನ ಗಾಬರಿಯಾದರು. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಸರಸಿರುಹ ವೈರಿ ಶಬ್ದದ ಅರ್ಥವೇನು? ಸರಸಿರುಹ ವೈರಿ ಶಬ್ದದ ಅರ್ಥವೇನು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಸೂರ್ಯ. ಸರಸಿರುಹ ವೈರಿ ಶಬ್ದದ ಅರ್ಥ ಏನು ಅಂದ್ರೆ ಸೂರ್ಯ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಖಾನೆ ಸುಮಾರಿ ಎಂದರೆ ವಲಸೆ ಹೋದವರ ಗಣತಿ, ದನಕರು ಮನೆ ಹಾಗೂ ಜನಗಣತಿ, ಗತಿಸಿದವರ ಗಣತಿ ಹಾಗೂ ಜನಿಸಿದವರ ಗಣತಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2 ದನಕರು ಮನೆ ಜನಗಣತಿ. ಸೊ ಖಾನೆ ಸುಮಾರಿ ಎಂದರೆ ಮನೆ, ಜನ, ದನಕರ ಮೊದಲಾದವುಗಳನ್ನ ಕ್ರಮವಾಗಿ ಎಣಿಕೆ ಮಾಡುವುದಕ್ಕೆ ಅಥವಾ ಜನಗಣತಿ ಅಥವಾ ಖಾನೆ ಶುಮಾರಿ ಎಂದು ಕರೆಯಲಾಗುತ್ತದೆ. ಇದು ಹಳ್ಳಿಗಳಲ್ಲಿ ಬಳಸುವಂತಹ ಪದವಾಗಿದೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಕನ್ನಡ ಇಂಗ್ಲಿಷ್ ನಿಘಂಟಿನ ಕೆಲಸಕ್ಕಾಗಿ 1894ರಲ್ಲಿ ಜರ್ಮನಿಯ ಟ್ಯೂಬಿಂಗನ್ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿ ಪಡೆದವರು ಯಾರು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2 ಫರ್ಡಿನಂಡ್ ಕಿಟ್ಟಲ್. ನೆಕ್ಸ್ಟ್ ಆರನೇ ಪ್ರಶ್ನೆ, ಬುರ್ನಾಸು ಎಂದರೆ? ಬುರ್ನಾಸು ಎಂದರೆ ಶ್ರೇಷ್ಠ, ಹೊತ್ತಿಯುರಿ, ಕಳಪೆ, ನಂದಿ ಹೋಗು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ಕಳಪೆ. ಸೊ ಬುರ್ನಾಸು ಎಂದರೆ ಕೆಲಸಕ್ಕೆ ಬಾರದವ ಅಥವಾ ಕಳಪೆ ಅಥವಾ ಕೀಳು ಎಂಬರ್ಥವನ್ನ ಹೊಂದಿದೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಶಂಭುಕ ಕುವೆಂಪು ಸೃಷ್ಟಿಸಿದ ಯಾವ ನಾಟಕದ ಪಾತ್ರ? ಶಂಭುಕ ಕುವೆಂಪು ಸೃಷ್ಟಿಸಿದ ಯಾವ ನಾಟಕದ ಪಾತ್ರ ಅಂದ್ರೆ ಶೂದ್ರ ತಪಸ್ವಿ. ಸೊ ಈ ಶೂದ್ರ ತಪಸ್ವಿ ಅನ್ನುವಂತಹ ನಾಟಕದಲ್ಲಿ ಈ ಶಂಭುಕ ಅನ್ನುವಂತಹ ಪಾತ್ರ ವ್ಯಕ್ತವಾಗಿದೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಬಿಣಮಣಿ ಅಂತುಬೋಗಿ ಬಿಣದುಳ್ಮಣಿ ವಿಲ್ಮನದೋನ್ ಎಂಬುದು ಯಾವ ಶಾಸನದ ಆರಂಭದ ಸಾಲು? ಸೊ ಇದು ತಮಟಕಲ್ಲು ಶಾಸನದಲ್ಲಿ ಕಂಡು ಬರುವಂತಹ ಸಾಲಾಗಿದೆ. ಸೊ ಈ ತಮಟಕಲ್ಲು ಶಾಸನ ಕಂಡು ಬರುವುದು ಎಲ್ಲಿ ಅಂದ್ರೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಈ ತಮಟಕಲ್ಲು ಶಾಸನ ಕಂಡು ಬರುತ್ತದೆ. ಈ ತಮಟಕಲ್ಲ ಶಾಸನದ ಕಾಲ ಎಷ್ಟು ಅಂದ್ರೆ ಕ್ರಿಸ್ತ ಶಕ 500. ಸೊ ಇದು ಯಾರ ಕುರಿತು ಹೇಳುತ್ತದೆ ಅಂದ್ರೆ ಗುಣಮಧುರನ ಕುರಿತು ಹೇಳುತ್ತದೆ. ಒಂಬತ್ತನೇ ಪ್ರಶ್ನೆ, ನೀನು ಬಿಡು ಮಹಾನ್ ಬೃಹಸ್ಪತಿ ಎಂಬ ವಾಕ್ಯದಲ್ಲಿ ಬೃಹಸ್ಪತಿ ಪದಕ್ಕಿರುವುದು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ವ್ಯಂಗ್ಯಾರ್ಥ. ಸೊ ಬೃಹಸ್ಪತಿ ಅಂದ್ರೆ ಏನು? ಬೃಹಸ್ಪತಿ ಅಂದ್ರೆ ದೇವತೆಗಳಿಗೆ ಗುರು ಎಂದರ್ಥ. ಹಾಗಾಗಿ ಇದನ್ನ ನಾವು ವ್ಯಂಗ್ಯಾರ್ಥದಲ್ಲಿ ಬಳಸಲಾಗುತ್ತದೆ. ನೆಕ್ಸ್ಟ್ 10ನೇ ಪ್ರಶ್ನೆ, ಗೆರೆ ಎಳೆದ ಪದದ ಸರಿಯಾದ ರೂಪವನ್ನ ಗುರುತಿಸಿ. ರವೀಂದ್ರನಾಥ್ ಠಾಕೂರರು ಸಾಹಿತ್ಯ ಉತ್ಕೃಷ್ಟವಾದದ್ದು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2 ಉತ್ಕೃಷ್ಟ ಸರಿಯಾಗಿದೆ. ನೆಕ್ಸ್ಟ್ 11ನೇ ಪ್ರಶ್ನೆ, ಕಸವರಮೆಂಬುದು ನೆರೆಸೈ ಎನ್ನುವಂತಹ ಸಾಲು ಯಾವ ಕೃತಿಯಲ್ಲಿ ಕಂಡು ಬರುವಂತಹ ಸಾಲಾಗಿದೆ ಅನ್ನೋದು ಪ್ರಶ್ನೆ ಇದೆ. ಸೊ ಇದು ಕವಿರಾಜ ಮಾರ್ಗದಲ್ಲಿ ಕಂಡು ಬರುವಂತಹ ಸಾಲಾಗಿದೆ. ಸೊ ಈ ಕವಿರಾಜ ಮಾರ್ಗವನ್ನ ಬರೆದವರೇ ಶ್ರೀ ವಿಜಯ. 12ನೇ ಪ್ರಶ್ನೆ, ಭರತೇಶ ವೈಭವ ಕೃತಿ ಯಾವ ಛಂದೋ ಪ್ರಕಾರದಲ್ಲಿ ರಚನೆಯಾಗಿದೆ? ಸೊ ಈ ಭರತೇಶ ವೈಭವ ಕೃತಿ ಸಾಂಗತ್ಯದಲ್ಲಿ ರಚನೆಯಾಗಿದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2 ಸಾಂಗತ್ಯ. ಸೊ ಈ ಭರತೇಶ ವೈಭವನ್ನ ಬರೆದವರು ಯಾರು ಅಂದ್ರೆ ರತ್ನಾಕರ ವರ್ಣಿ. ಸೊ ಈ ರತ್ನಾಕರ ವರ್ಣಿಯ ಮೇರು ಕೃತಿ ಅಂತಾನೆ ಹೇಳ್ಬೋದು ಈ ಭರತೇಶ ವೈಭವ. 13ನೇ ಪ್ರಶ್ನೆ, ಈ ವಾಕ್ಯದಲ್ಲಿನ ಗೆರೆ ಎಳೆದ ಇಂಗ್ಲಿಷ್ ಪದಕ್ಕೆ ಕನ್ನಡ ರೂಪ ಗುರುತಿಸಿ. ನಮ್ಮ ಇಂದಿನ ಪ್ರಮುಖ ಆದ್ಯತೆ ಎಂದರೆ ಇನ್ಕ್ಲೂಸಿವ್ನೆಸ್ ಆಗಿರುತ್ತದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಒಳಗೊಳ್ಳುವಿಕೆ. ನೆಕ್ಸ್ಟ್ 14ನೇ ಪ್ರಶ್ನೆ, ಚೊಂಬು ಶಬ್ದವನ್ನ ಬಿಡಿಸಿದರೆ ಚನ್ ಪ್ಲಸ್ ಪೊನ್ನು ಚಂಬೋನು ಅಥವಾ ಚಂಬು ಆಗುತ್ತದೆ. ಇಲ್ಲಿ ಬರುವಂತಹ ಚನ್ ಮೂಲಾರ್ಥ ಯಾವುದು? ಸೊ ಚನ್ ಪದದ ಮೂಲಾರ್ಥ ನೋಡೋದಾದ್ರೆ ಕೆಂಪು. ಚನ್ ಪದದ ಮೂಲಾರ್ಥ ಕೆಂಪು. ನೆಕ್ಸ್ಟ್ 15ನೇ ಪ್ರಶ್ನೆ, ಸಹಜ ಪದದ ವಿರುದ್ಧ ಪದ ಯಾವುದು? ಸೊ ಸಹಜ ಪದದ ವಿರುದ್ಧ ಪದ ಕೃತಕ, ಕೃತಕ ಸಹಜ. ನೆಕ್ಸ್ಟ್ 16ನೇ ಪ್ರಶ್ನೆ, ಕಟ್ಟು ಕಟ್ಟಳೆ ಈ ಪದವು ಅವ್ಯಯ, ಅನುಕರಣೆ, ಗುಣವಾಚಕ, ಜೋಡಿ ಪದ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 ಜೋಡಿ ಪದ. ನೆಕ್ಸ್ಟ್ 17ನೇ ಪ್ರಶ್ನೆ, ಪುರಾತತ್ವ ಇಲಾಖೆಯು ಹಣದ ಮುಗ್ಗಟ್ಟಿನಿಂದ ಸಂಕುಚಿತವಾಗಿತ್ತು. ಸೊ ಗೆರೆ ಎಳೆದ ಪದದ ಸರಿಯಾದ ರೂಪ ಯಾವುದು ಅಂದ್ರೆ ಆಪ್ಷನ್ 3 ಮುಗ್ಗಟ್ಟು. ಸೊ ನೆಕ್ಸ್ಟ್ 18ನೇ ಪ್ರಶ್ನೆ, ತೋರ ಪದದ ಅರ್ಥ. ಸೊ ತೋರ ಪದದ ಅರ್ಥ ನೋಡೋದಾದ್ರೆ ತೋರ ಎಂದ್ರೆ ದಪ್ಪ ಎಂದರ್ಥ. ಸೊ ತೋರ ಪದದ ಅರ್ಥ ದಪ್ಪವಾದದ್ದು, ಸ್ಥೂಲವಾದದ್ದು ಹಾಗೂ ಗಾತ್ರದಲ್ಲಿ ದೊಡ್ಡದಾಗಿದ್ದು ಎಂಬ ಅರ್ಥವನ್ನ ಈ ತೋರ ಪದವು ಹೊಂದಿದೆ. 19ನೇ ಪ್ರಶ್ನೆ, ಗದ್ಯಾಣ ಎಂದರೆ? ಸೊ ಗದ್ಯಾಣ ಎಂದರೆ ಚಿನ್ನದ ನಾಣ್ಯ ಎಂಬರ್ಥವನ್ನ ಹೊಂದುತ್ತೆ. ಆದ್ರೆ ಈ ಆಯ್ಕೆಗಳಲ್ಲಿ ನೋಡೋದಾದ್ರೆ ಚಿನ್ನದ ನಾಣ್ಯ ಅಂತ ಹೇಳಿ ಯಾವ ಆಯ್ಕೆನೂ ಕೊಟ್ಟಿಲ್ಲ. ಹಾಗಾಗಿ ಇದಕ್ಕೆ ನಿಯರೆಸ್ಟ್ ಆನ್ಸರ್ ಯಾವುದು ಅಂದ್ರೆ ಹಣದ ರೂಪ. ಸೊ ಗದ್ಯಾಣ ಎಂದರೆ ಚಿನ್ನದ ನಾಣ್ಯ ಆಗುತ್ತಾ, ಬಟ್ ಆಪ್ಷನ್ ಅಲ್ಲಿ ಇಲ್ಲದ ಕಾರಣ ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಹಣದ ರೂಪ ಅನ್ನುವಂಥದ್ದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ 20ನೇ ಪ್ರಶ್ನೆ, ನೇಸರು ಇದೊಂದು. ನೇಸರು ಇದೊಂದು ಯಾವ ಭಾಷೆಗೆ ಸೇರಿದಂತಹ ಪದ ಅಂದ್ರೆ ದೇಶಿ ಪದ. ಸೊ ನೇಸರು ಅನ್ನುವಂತಹ ಪದ ದೇಶಿ ಪದಕ್ಕೆ ಉದಾಹರಣೆಯಾಗಿದೆ. ನೆಕ್ಸ್ಟ್ 21ನೇ ಪ್ರಶ್ನೆ, ಸ್ಥಾನ ಪಲ್ಲಟವಾಗಿರುವ ಪದಗಳನ್ನ ಅರ್ಥಬದ್ಧವಾಗಿ ಜೋಡಿಸಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 RQPS. So RQPS ಅಂದ್ರೆ ಮೊದಲನೇದಾಗಿ ಮಧ್ಯ ಮತ್ತು ಉತ್ತರ. ಸೊ ಈ ಉತ್ತರ ಆದ ತಕ್ಷಣನೇ ಇಲ್ಲಿ ಭಾರತ ಅಂತ ಹೇಳಿ ಇದೆ. ಹಾಗಾಗಿ ಈ ಪ್ರಶ್ನೆಗೆ ಸರಿ ಉತ್ತರ ಯಾವುದು ಅಂದ್ರೆ RQS. ಯಾಕಂದ್ರೆ ಈ ಕೊಟ್ಟಂತಹ ಆಯ್ಕೆಗಳಲ್ಲಿ R next Q ಯಾವುದು ಬರೋದಿಲ್ಲ. ಹಾಗಾಗಿ ಇದೇ ಈ ಪ್ರಶ್ನೆಗೆ ಸರಿಯಾದ ಉತ್ತರವಾಗುತ್ತೆ. ಸೊ ಮಧ್ಯ ಮತ್ತು ಉತ್ತರ ಭಾರತದ ವಿವಿಧ ಪ್ರದೇಶಗಳಲ್ಲೂ ಕೆಲವು ದ್ರಾವಿಡ ಭಾಷೆಗಳು ವ್ಯವಹಾರಿಕವಾಗಿ ಭಾಷೆಯಾಗಿ ಚಾಲ್ತಿಯಲ್ಲಿವೆ. ನೆಕ್ಸ್ಟ್ 22ನೇ ಪ್ರಶ್ನೆ, ಡುಂಡುಚಿ ಎಂದರೆ? ಸೊ ಡುಂಡುಚಿ ಎಂದರೆ ವಾದ್ಯ ಎಂದರ್ಥ. ಸೊ ಡುಂಡುಚಿ ಎಂದರೆ ವಾದ್ಯ ಎಂದರ್ಥ. ಚಕ್ಕುಬಂದಿ ಪದದ ಮೂಲ ಯಾವುದು? ಇದು ಪಾರ್ಸಿ ಪದ. ಚಕ್ಕುಬಂದಿ ಅನ್ನುವಂಥದ್ದು ಪಾರ್ಸಿ ಪದ. 24ನೇ ಪ್ರಶ್ನೆ, ಧಾತುವಿಗೆ ಲಿಂಗ, ವಚನ, ಪುರುಷ ವಾಚಕಗಳನ್ನ ಸೇರಿಸುವಂತಹ ಪ್ರತ್ಯಯಕ್ಕೆ ನಾವು ಅಖ್ಯಾತ ಪ್ರತ್ಯಯ ಎಂದು ಕರೆಯಲಾಗುತ್ತದೆ. ಸೊ ಧಾತುವಿಗೆ ಲಿಂಗ ಹಾಗೂ ವಚನ ಹಾಗೂ ಪುರುಷ ವಾಚಕಗಳನ್ನ ಸೇರಿಸುವಂತಹ ಪ್ರತ್ಯಯಗಳು ಈ ಅಖ್ಯಾತ ಪ್ರತ್ಯಯಗಳಾಗಿರ್ತವೆ. ನೆಕ್ಸ್ಟ್ 25ನೇ ಪ್ರಶ್ನೆ, ಕೋರಿಕೆ, ಹಾರೈಕೆ ಈ ಪದಗಳು ಯಾವ ಕ್ರಿಯಾಪದದ ಗುಂಪಿಗೆ ಸೇರುತ್ತದೆ? ಸೊ ಈ ಪ್ರಶ್ನೆಗೆ ಸರಿ ಉತ್ತರ ವಿದ್ಯಾರ್ಥಕ. ಸೊ ಪರಿಮಾಣ ವಾಚಕಕ್ಕೆ ಉದಾಹರಣೆ. ಸೊ ಪರಿಮಾಣ ವಾಚಕಕ್ಕೆ ಉದಾಹರಣೆ ಯಾವುದು ಅಂದ್ರೆ ಅಷ್ಟು ಮತ್ತು ಇಷ್ಟು. ಸೊ ಅಷ್ಟು, ಇಷ್ಟು, ಅನಿತು, ಇನಿತು ಇವೆಲ್ಲವೂ ಪರಿಮಾಣ ವಾಚಕಕ್ಕೆ ಉದಾಹರಣೆಯಾಗಿದೆ ಅಂತ ಹೇಳಿ ತುಂಬಾ ಸಾರಿ ಹೇಳಿದ್ದೀನಿ. ಇನ್ನು ಅಂತಹ ಇಂತಹ, ಅಂತಹ ಇಂತಹ ಅನ್ನುವಂಥದ್ದು ಇವು ಪ್ರಕಾರ ವಾಚಕಗಳಿಗೆ ಉದಾಹರಣೆಯಾಗಿದೆ. ಇನ್ನು 1 ಮತ್ತು 6 ಇದು ಸಂಖ್ಯಾವಾಚಕಕ್ಕೆ ಉದಾಹರಣೆಯಾಗಿದೆ. ಇನ್ನು ಕೆಂಪು ಮತ್ತು ಬಿಳುಪು ಇದು ಗುಣವಾಚಕಕ್ಕೆ ಉದಾಹರಣೆಯಾಗಿದೆ. ನೆಕ್ಸ್ಟ್ 27ನೇ ಪ್ರಶ್ನೆ, ಛದ್ಮ ಇದರ ಸಮಾನಾರ್ಥಕ ಪದ ಯಾವುದು? ಸೊ ಛದ್ಮ ಇದರ ಸಮಾನಾರ್ಥಕ ಪದ ಯಾವುದು ಅಂದ್ರೆ ವೇಷಾಂತರ. ಸೊ ಛದ್ಮ ಅಂದ್ರೆ ವೇಷಾಂತರ. ನೆಕ್ಸ್ಟ್ 28ನೇ ಪ್ರಶ್ನೆ, ಮೋಕ್ಷ ಇದರ ಸಮಾನಾರ್ಥಕಗಳು. ಸೊ ಮೋಕ್ಷ ಅನ್ನುವಂತಹ ಪದದ ಸಮಾನಾರ್ಥಕ ಪದಗಳು ಕೈವಲ್ಯ ಹಾಗೂ ನಿರ್ವಾಣ.
ಸೊ ಮೋಕ್ಷ ಪದದ ಸಮಾನಾರ್ಥಕ ಪದಗಳು ಕೈವಲ್ಯ ಹಾಗೂ ನಿರ್ವಾಣ. ನೆಕ್ಸ್ಟ್ 29ನೇ ಪ್ರಶ್ನೆ, ವೃದ್ಧಿ ಇದರ ವಿರುದ್ಧ ಪದ. ಸೊ ವೃದ್ಧಿ ಇದರ ವಿರುದ್ಧ ಪದ ಯಾವುದು ಅಂದ್ರೆ ಕ್ಷಯ. ಕ್ಷಯ ವೃದ್ಧಿ. ಡ್ಯಾಶ್ ಅಲ್ಲಿ ಸಪ್ತಮಿ ಪ್ರತ್ಯಯದಿಂದ ಗೆ ಚತುರ್ಥಿ ಪ್ರತ್ಯಯಕ್ಕೆ ಪಲ್ಲಟಿಸಿದರೂ ಅರ್ಥ ಕೆಡದ ವಾಕ್ಯವನ್ನ ಗುರುತಿಸಿ. ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 ಸರಿಯಾದ ಉತ್ತರವಾಗುತ್ತೆ. ಸೊ ನಾಡು ನುಡಿಗಳಲ್ಲಿ ಅಂತಿದೆ. ಸೊ ನಾಡು ನುಡಿಗೆ ಅಂತ ಹೇಳಿ ಆಗ್ಬೋದು, ನಾಡು ನುಡಿಗೆ ಅನ್ನುವಂಥದ್ದು ಕೂಡ ಆಗ್ಬೋದು. ನಾಡು ನುಡಿಗೆ ಅಭಿಮಾನ ಇರಬೇಕು ಅನ್ನೋದು ಸರಿಯಾದ ಉತ್ತರವಾಗುತ್ತೆ. ಇನ್ನು ಕಾಡಿನಲ್ಲಿ ಅನ್ನುವಂಥದ್ದು ಕಾಡಿಗೆ ತೊರೆ ಹರಿಯುತ್ತದೆ, ಇದು ರಾಂಗ್ ಆಗುತ್ತೆ ಸೆಂಟೆನ್ಸು. ಇನ್ನು ಮರದಲ್ಲಿ ಹಣ್ಣುಗಳಿವೆ, ಮರಗೆ ಹಣ್ಣುಗಳಿವೆ ಅನ್ನೋದು ಕೂಡ ಇದು ಕೂಡ ರಾಂಗ್ ಆಗುತ್ತೆ. ಇನ್ನು ಅವಳಲ್ಲಿ ಸಾಮರ್ಥ್ಯವಿಲ್ಲ. ಸೊ ಅವಳಲ್ಲಿ ಅನ್ನುವಂಥದ್ದು ಇದು ಕೂಡ ಆಗಬಹುದು. ಸೊ ಅವಳಲ್ಲಿ ಸಾಮರ್ಥ್ಯವಿಲ್ಲ, ಸೊ ಅವಳಿಗೆ ಸಾಮರ್ಥ್ಯವಿಲ್ಲ ಅಂತ ಹೇಳಾಗುತ್ತೆ ಇದು. ನೆಕ್ಸ್ಟ್ 31ನೇ ಪ್ರಶ್ನೆ, ಪಲ್ಲಟಗೊಂಡಿರುವ ಈ ಕೆಳಗಿನ ಸಾಲುಗಳನ್ನ ಕ್ರಮಾನುಸಾರವಾಗಿ ಅರ್ಥದಲ್ಲಿ ಜೋಡಿಸಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2 SRPQ. So S ಅಂದ್ರೆ ಇಂಗ್ಲಿಷ್ ವಿದ್ಯಾಭ್ಯಾಸ ಮತ್ತು ಪಾಶ್ಚಾತ್ಯ ಯಂತ್ರಜ್ಞಾನ ನಮ್ಮ ದೇಶಕ್ಕೆ ಎಂದು ಬಂದವೋ ಅಂದಿನಿಂದಲೇ ಈ ಪರಿವರ್ತನೆ ಪ್ರಾರಂಭವಾಗಿದೆ. ಸೊ ಈ ಪ್ರವಾಹ ಬರುಬರುತ್ತಾ ಸ್ವಲ್ಪ ಸ್ಪಷ್ಟವಾಗುತ್ತಿದೆ. ನಮ್ಮ ದೇಶ ಈಗ ಒಂದು ವಿಶೇಷವಾದ ಯುಗ ಪರಿವರ್ತನೆಯ ಪ್ರವಾಹದಲ್ಲಿ ಸಿಕ್ಕಿದೆ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ option 2 is right answer. Next 32ನೇ ಪ್ರಶ್ನೆ, ಚರ್ಮ ತೊಳೆದರೆ ಡ್ಯಾಶ್ ಪೂರ್ಣಗೊಳಿಸಿ. ಸೊ ಚರ್ಮ ತೊಳೆದರೆ ಕರ್ಮ ಹೋದಿತೆ. ಸೊ ಚರ್ಮ ತೊಳೆದರೆ ಕರ್ಮ ಹೋದಿತೆ ಅನ್ನೋದು ಸರಿಯಾದ ಉತ್ತರವಾಗುತ್ತೆ. ಇನ್ನು 33ನೇ ಪ್ರಶ್ನೆ, ಎಣ್ಣೆ ಎಂಬುದು ಮೂಲತಃ ಎಳ್ಳಿನಿಂದ ತೆಗೆದ ಜಿಡ್ಡನ್ನು ಸೂಚಿಸುತ್ತಿದ್ದು ಈಗ ಒಟ್ಟು ಆಯಿಲ್ ಎಂಬರ್ಥದಲ್ಲಿ ಬಳಕೆಯಾಗುತ್ತಿದೆ. ಇದನ್ನು ಡ್ಯಾಶ್ ಎನ್ನಬಹುದು. ಸೊ ಇದಕ್ಕೆ ಸರಿಯಾದ ಉತ್ತರ ಅರ್ಥ ವಿಕಾಸ. ಸೊ ಎಣ್ಣೆ ಎಂಬುದು ಮೂಲತಃ ಎಳ್ಳಿನಿಂದ ತೆಗೆದ ಜಿಡ್ಡನ್ನ ಸೂಚಿಸುತ್ತಿದ್ದು ಈಗ ಒಟ್ಟು ಆಯಿಲ್ ಎಂಬರ್ಥದಲ್ಲಿ ಬಳಕೆಯಾಗುತ್ತಿದೆ. ಸೊ ಇದನ್ನ ಏನಂತ ಹೇಳಿ ಕರಿತೀವಿ ಅಂದ್ರೆ ಅರ್ಥ ವಿಕಾಸ. ಸೊ ಪದಕ್ಕೆ ಹಲವಾರು ಅರ್ಥಗಳನ್ನ ಹೊಂದಿತ್ತು ಅಂದ್ರೆ ಅದನ್ನ ಅರ್ಥ ವಿಕಾಸ ಅಂತ ಹೇಳಿ ಕರಿತೀವಿ. ಹಾಗಾಗಿ ಆಯಿಲ್ ಎನ್ನುವಂತಹ ಪದ ಎಣ್ಣೆಯ ಅರ್ಥ ವಿಕಾಸಕ್ಕೆ ಉದಾಹರಣೆಯಾಗಿದೆ. ನೆಕ್ಸ್ಟ್ ಪ್ರಶ್ನೆ 34ನೇ ಪ್ರಶ್ನೆ, ಭಾವುಕತೆ, ಪ್ರಕೃತಿ, ಪ್ರೇಮ ಹಾಗೂ ಆದರ್ಶಗಳನ್ನ ಒಳಗೊಂಡ ಸಾಹಿತ್ಯ ಘಟ್ಟ ಯಾವುದು? ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ 1 ನವೋದಯ. ಭಾವುಕತೆ, ಪ್ರಕೃತಿ, ಪ್ರೇಮ ಹಾಗೂ ಆದರ್ಶಗಳನ್ನ ಒಳಗೊಂಡ ಸಾಹಿತ್ಯ ಘಟ್ಟ ನವೋದಯ. ನೆಕ್ಸ್ಟ್ 35ನೇ ಪ್ರಶ್ನೆ, ದ್ರಾವಿಡ ಭಾಷೆಗಳ ತೌಲನಿಕ ವ್ಯಾಕರಣ. ಸೊ ಈ ಕೃತಿಯ ಕರ್ತು ಯಾರು? ದ್ರಾವಿಡ ಭಾಷೆಗಳ ತೌಲನಿಕ ವ್ಯಾಕರಣ ಈ ಕೃತಿಯ ಕರ್ತು ಯಾರು ಅಂದ್ರೆ ರಾಬರ್ಟ್ ಕಾರ್ಡ್ವೆಲ್. ಸೊ ರಾಬರ್ಟ್ ಕಾರ್ಡ್ವೆಲ್ನ ಪ್ರಸಿದ್ಧವಾದ ಕೃತಿಯೇ ದ್ರಾವಿಡ ಭಾಷೆಗಳ ತೌಲನಿಕ ವ್ಯಾಕರಣ. ಸೊ ಇಲ್ಲಿಯವರೆಗೂ ಪೇಪರ್ 2 ನಲ್ಲಿ ಕನ್ನಡ ವಿಭಾಗದಲ್ಲಿ ಬರುವಂತಹ 35 ಪ್ರಶ್ನೆಗಳಿಗೆ ಆನ್ಸರ್ಗಳನ್ನ ನೋಡ್ತಾ ಹೋದೆವು. ಸೊ ಆಲ್ಮೋಸ್ಟ್ ಆಲ್ ಈ ಎಲ್ಲ ಆನ್ಸರ್ಗಳು ಸರಿಯಾಗಿವೆ. ಗೌರ್ಮೆಂಟ್ ಕೀ ಆನ್ಸರ್ ಬಿಟ್ಟಾಗ 2ರಿಂದ 3 ಆನ್ಸರ್ಗಳು ಚೇಂಜಸ್ ಆಗ್ಬೋದು ಅಷ್ಟೇ. ಅದನ್ನು ಹೊರತುಪಡಿಸಿ 100% ಈ ಎಲ್ಲ ಕೀ ಆನ್ಸರ್ಗಳು ಸರಿ ಉತ್ತರಗಳಂತಾನೆ ಹೇಳ್ಬೋದು. ಸೊ ಈ ತರಗತಿಯನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ತರಗತಿಯಲ್ಲಿ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತಹ ಕೀ ಉತ್ತರಗಳನ್ನ ತೆಗೆದುಕೊಂಡು ಬರ್ತೀನಿ. ಅಲ್ಲಿಯವರೆಗೂ keep watching our YouTube channel. So bye bye friends.